ಸ್ನೇಹಿತರೆ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಇಂದು mahabharata ದ ಎಂಬತ್ತೊಂದನೇ ಎಪಿಸೋಡ್. ಧರ್ಮಗ್ರಂಥಗಳ ಪ್ರಕಾರ ವಿಷ್ಣುದೇವನು ಬ್ರಹ್ಮಾಂಡದ ರಕ್ಷಣೆಗಾಗಿ, ಧರ್ಮದ ರಕ್ಷಣೆಗಾಗಿ ನಾನಾ ಅವತಾರಗಳನ್ನು ತೆಗೆದುಕೊಂಡಿದ್ದಾನೆ. ಶ್ರೀ ವಿಷ್ಣುವಿನ ವಿವಿಧ ಅವತಾರಗಳಲ್ಲಿ ಪರಶುರಾಮನ ಅವತಾರವೂ ಒಂದಾಗಿದೆ. ಪರಶುರಾಮನ ಅವತಾರದ ಕುರಿತು mahabharata ದಲ್ಲೂ ಉಲ್ಲೇಖವಿದೆ. ಅಷ್ಟೇ ಏಕೆ, ಕಲಿಯುಗದಲ್ಲಿ ಯಾವುದೋ ಒಂದು ರಹಸ್ಯವಾದ ಸ್ಥಳದಲ್ಲಿ ಕುಳಿತು ತಪಸ್ಸನ್ನು ಮಾಡುತ್ತಿರುತ್ತಾನೆ ಎಂದು ಹೇಳಲಾಗಿದೆ. ಕಲಿಯುಗದ ಅಂತ್ಯದಲ್ಲಿ ವಿಷ್ಣು ಕಲ್ಕಿ ಅವತಾರದ ಮೂಲಕ ಭೂಮಿಯಲ್ಲಿ ಮತ್ತೆ ಜನಿಸಿದಾಗ ಪರಶುರಾಮನು ಅವನಿಗೆ ಕಾವಲಾಗಿ ನಿಲ್ಲುತ್ತಾನೆ ಎಂದು ಹೇಳಲಾಗಿದೆ. ಪರಶುರಾಮನಿಗೂ mahabharata ಕ್ಕೂ ಕೂಡ ಸಂಬಂಧವಿದೆ. mahabharata ಯುದ್ಧದ ಸಮಯದಲ್ಲಿ ಸಾವಿರಾರು ವೀರ ಯೋಧರು ಯುದ್ಧದಲ್ಲಿ ಪಾಲ್ಗೊಂಡಿದ್ದರು. ಅವರಲ್ಲಿ ಮೂರು ಜನ ಯೋಧರು ಪರಶುರಾಮನ ಶಿಷ್ಯರಾಗಿದ್ದರು. ಈ ಮೂರು ಜನ ಯೋಧರು ಕೌರವರ ಬೆಂಬಲಕ್ಕೆ ಬಂದು ನಿಂತುಕೊಳ್ಳುತ್ತಾರೆ. ಆ ಮೂರು ಜನ ಯೋಧರ ಕುರಿತು ನಾವಿಲ್ಲಿ ತಿಳಿದುಕೊಳ್ಳೋಣ. ಮೊದಲನೆಯ ಶಿಷ್ಯ ಭೀಷ್ಮ ಪಿತಾಮಹ. ಸಾಮಾನ್ಯವಾಗಿ ನಾವೆಲ್ಲರೂ ಭೀಷ್ಮ ಪಿತಾಮಹರ ಕುರಿತು ತಿಳಿದುಕೊಂಡಿರುತ್ತೇವೆ. ಏಕೆಂದರೆ mahabharata ಅವಧಿಯಲ್ಲಿನ ಹಿರಿಯ ತಲೆ ಹಾಗೂ ಮಹಾನ್ ಯೋಧ. ಈ ಭೀಷ್ಮ ಪಿತಾಮಹರು ಪರಶುರಾಮನ ಮೊದಲ ಶಿಷ್ಯರೆಂದು ವಿವರಿಸಲಾಗಿದೆ. ಭೀಷ್ಮರು ಯುದ್ಧದಲ್ಲಿ ಕೌರವರ ಪರವಾಗಿ ನಿಂತು ಯುದ್ಧ ಭೂಮಿಯಲ್ಲಿ ಹೋರಾಡುತ್ತಾರೆ. mahabharata ಯುದ್ಧದಲ್ಲಿ ಅವರು ಅರ್ಜುನನ ಬಾಣಕ್ಕೆ ಗುರಿಯಾಗುತ್ತಾರೆ. ಯುದ್ಧ ಮುಗಿಯುವ ತನಕ ಅವರು ತನ್ನ ಪ್ರಾಣ ಪಕ್ಷಿಯನ್ನು ಹಿಡಿದುಕೊಂಡು ಬಾಣಗಳ ಹಾಸಿಗೆಯ ಮೇಲೆ ಮಲಗಿಕೊಂಡಿರುತ್ತಾರೆ. mahabharata ಯುದ್ಧ ಮುಗಿಯುತ್ತಿದ್ದಂತೆ ತಮ್ಮ ಪ್ರಾಣವನ್ನು ತ್ಯಾಗ ಮಾಡುತ್ತಾರೆ. ಭೀಷ್ಮರು ಸ್ವಯಂ ನಿರ್ಧಾರದ ಮೂಲಕ ಪ್ರಾಣತ್ಯಾಗ ಮಾಡುವ ವರವನ್ನು ಕೂಡ ಪಡೆದುಕೊಂಡಿದ್ದರು. ಪರಶುರಾಮರ ಎರಡನೆಯ ಶಿಷ್ಯ ದ್ರೋಣಾಚಾರ್ಯ. ಗುರು ದ್ರೋಣಾಚಾರ್ಯರ ಬಗ್ಗೆ ಯಾರಿಗೆ ತಾನೇ ತಿಳಿದಿರುವುದಿಲ್ಲ. ಏಕಲವ್ಯನ ಜೀವನ ಬದಲಾಗಿದ್ದು ಇವರಿಂದಲೇ. ಇವರು ಪಾಂಡವರ ಗುರುಗಳಾಗಿದ್ದರು. ಪಾಂಡವರು ತಮ್ಮ ಆಯುಧ ಕಲೆಗಳನ್ನು ದ್ರೋಣಾಚಾರ್ಯರಿಂದಲೇ ಕಲಿತುಕೊಂಡಿದ್ದರು. ಆದರೆ mahabharata ಯುದ್ಧದ ಸಮಯದಲ್ಲಿ ಇವರು ಕೌರವರ ಪರವಾಗಿ ನಿಂತಿದ್ದರು. ಯುದ್ಧದ ಸಮಯದಲ್ಲಿ ಪಾಂಡವರ ಸೇನಾಧಿಪತಿಯಾಗಿದ್ದ ದೃಷ್ಟದ್ಯುಮ್ನನು ದ್ರೋಣಾಚಾರ್ಯರನ್ನು ಕೊಲ್ಲುತ್ತಾನೆ. ಪರಶುರಾಮನ ಮೂರನೆಯ ಶಿಷ್ಯ ಎಂದರೆ Karna.
ಸೂತ ಕುಲದವನೆಂದು ಕಡೆಗಣಿಸಿದರು. ಅವನನ್ನು ದಾನಗಳಲ್ಲಿ ಮೀರಿಸುವವರಾರು ಭೂಮಿಯ ಮೇಲೆ ಯಾರೂ ಇರಲಿಲ್ಲ. ಈತ ಮಹಾದಾನಿಯಾಗಿದ್ದವನು ಹಾಗೂ ಮಹಾನ್ ವೀರಯೋಧನಾಗಿದ್ದವನು. ಮಹಾರಥಿಯಾಗಿದ್ದ Karna ನು ಪರಶುರಾಮನ ಶಿಷ್ಯರಲ್ಲಿ ಒಬ್ಬನಾಗಿದ್ದನು. ಪರಶುರಾಮರು Karna ನ ಗುರುವಾಗಿದ್ದರು. Karna ನಿಗೆ ಶಾಪವನ್ನು ನೀಡಿದ್ದರು. Karna ಯುದ್ಧದ ಸಮಯದಲ್ಲಿ ಆಯುಧವನ್ನು ಮರೆತು ಬಿಡುವಂತೆ ಶಾಪವನ್ನು ನೀಡಿದ್ದರು. ಈ ಶಾಪದಿಂದಾಗಿ Karna mahabharata ಯುದ್ಧದ ಸಮಯದಲ್ಲಿ ತಾನು ಯಾವ ಆಯುಧವನ್ನು ಪ್ರಯೋಗಿಸಬೇಕೆಂಬುದನ್ನು ಮರೆತು ಬಿಡುತ್ತಾನೆ. ಇದರಿಂದಾಗಿ ಅವನು ಅರ್ಜುನನಿಂದ ಮರಣ ಹೊಂದುತ್ತಾನೆ. ಪರಶುರಾಮನು ಎಲ್ಲ ರೀತಿಯ ಕಲೆಗಳನ್ನು ಹೊಂದಿದವನಾಗಿದ್ದನು ಹಾಗೂ ಅಪಾರ ಜ್ಞಾನವನ್ನು ಹೊಂದಿದವನಾಗಿದ್ದನು. ಪರಶುರಾಮರನ್ನು ಯಾರೆಲ್ಲ ತನ್ನ ಗುರುವಾಗಿ ಆಯ್ದುಕೊಂಡಿದ್ದರೋ ಅವರೆಲ್ಲ mahabharata ದಲ್ಲಿ ಮಹಾಯೋಧರಾಗಿ ಹೆಸರನ್ನು ಮಾಡಿದವರಾಗಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ mahabharata ವೀಡಿಯೋಸ್ಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.